ಪ್ರೀತಿಯ ಸ್ನೇಹಿತರಿಗೆ ಮೊದಲಿಗೆ ನಮಸ್ಕಾರ. ಸ್ನೇಹಿತರೆ, ನೀವು ವಿಡಿಯೋ ಸ್ಕಿಪ್ ಮಾಡೋಕ್ಕಿಂತ ಮುಂಚೆ, ಮೇಲೆತ್ತಕ್ಕಿಂತ ಮುಂಚೆ ದಯವಿಟ್ಟು 2 ನಿಮಿಷ ನನಗೋಸ್ಕರ ಟೈಮ್ ಕೊಡಿ. ಟೈಮ್ ಅನ್ನೋದು ಪ್ರತಿಯೊಬ್ಬರಿಗೂ ಅಮೂಲ್ಯವಾದದ್ದು. ಸೊ ಈ ವಿಡಿಯೋದಲ್ಲಿ ಅಮೂಲ್ಯವಾದ ಕ್ಷಣಗಳು ನನ್ನ ಒಂದು ಉದ್ದೇಶ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಮ್ಮ ಆಟೋ ಚಾಲಕರ ನಡುವೆ ಹಾಗೂ ಬೈಕ್ ಟ್ಯಾಕ್ಸಿ ಚಾಲಕರ ನಡುವೆ ತುಂಬ ದಿನಗಳಿಂದ, ನಿನ್ನೆ ಮೊನ್ನೆಯಿಂದಲ್ಲ, ತುಂಬ ದಿನಗಳಿಂದ ವಾದ ವಿವಾದಗಳು ಹಾಗೂ ವಿರೋಧಗಳು ನಡೀತಾ ಇದೆ. ಸ್ನೇಹಿತರೆ, ನಾವು ಇಲ್ಲಿ ಯಾರನ್ನ ಕೂಡ ಸಮರ್ಥನೆ ಮಾಡ್ಕೋತಾ ಇಲ್ಲ ಸ್ನೇಹಿತರೆ. ನಮ್ಮ ಆಟೋ ಚಾಲಕರನ್ನ ನಾನೇನು ಸಮರ್ಥನೆ ಮಾಡ್ಕೋತಾ ಇಲ್ಲ. ಬಟ್ ಏನು ಅಂದರೆ, ಆಟೋ ಡ್ರೈವರ್ಸ್ ಮನಸ್ಥಿತಿ, ಅವರ ಕಷ್ಟ ನೋವುಗಳು ಏನು ಅನ್ನೋದನ್ನ ದಯವಿಟ್ಟು ನಮ್ಮ ಬೈಕ್ ಟ್ಯಾಕ್ಸಿ ಚಾಲಕರು ಅರ್ಥ ಮಾಡ್ಕೋಬೇಕಾಗತ್ತೆ. ಅದನ್ನು ನಾನು ಅರ್ಥ ಮಾಡಿಸುವಂಥ ಒಂದು ಸಣ್ಣ ಪ್ರಯತ್ನ ಸ್ನೇಹಿತರೆ. ಸ್ನೇಹಿತರೆ, ಒಬ್ಬ ಆಟೋ ಡ್ರೈವರ್ ಒಂದು ಆಟೋನ ನಾವು ರೋಡಿಗೆ ತಂದು ಓಡಿಸ್ಬೇಕು ಅಂತಂದರೆ ಮಿನಿಮಮ್ 4 ಲಕ್ಷ ಬೇಕು. ಯಾಕಪ್ಪ ಅಂತಂದರೆ ನಾವು ಬಡವರು, ದುಡ್ಡಿರಲ್ಲ. ನಾವು ಸಾಲನ ಸೋಲನ ಮಾಡಿ ಅರ್ಧ ದುಡ್ಡನ್ನ ಕಟ್ಟಿರ್ತೀವಿ, ಇನ್ನು ಅರ್ಧನ ಲೋನ್ ಹಾಕ್ಸ್ಕೊಂಡಿರ್ತೀವಿ. ಬಡ್ಡಿ ಎಲ್ಲ ಸೇರಿ 4 ಲಕ್ಷ ಆಗುತ್ತೆ. ದುಡ್ಡಿರೋ ಅಂಥವ್ರು 3 ಲಕ್ಷಕ್ಕೆ ಗಾಡಿ ತಂದು ಓಡಿಸ್ತಾರೆ. ಸ್ನೇಹಿತರೆ, ಬರೀ ಗಾಡಿ ತಂದು ಓಡಿಸಿದ್ರೆ ಸಾಲಲ್ಲ. ನಮಗೆ FC ಇರುತ್ತೆ, ಇನ್ಶೂರೆನ್ಸ್ ಇರುತ್ತೆ, ಪರ್ಮಿಟ್ ಇರುತ್ತೆ, ಮೀಟ್ರ್ ಪಾಸಿಂಗ್ ಅಂತ ಇರುತ್ತೆ, ಎಮಿಷನ್ ಇರುತ್ತೆ. ಟೋಟಲ್ 5 ಥರದ ಡಿಪಾರ್ಟ್ಮೆಂಟ್ಗಳಿರುತ್ತೆ ಸ್ನೇಹಿತರೆ. ಇದರಲ್ಲಿ ಒಂದಿಲ್ಲ ಅಂತಂದ್ರೂ 2,000ರಿಂದ 10,000 ರೂಪಾಯಿ ಫೈನ್ ಬಿದ್ದೇ ಬೀಳುತ್ತೆ. ಸ್ನೇಹಿತರೆ, ನೀವು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ರೆ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಓಡಿಸಿ. ಬಟ್ ಇದರಲ್ಲಿ ಯಾವುದನ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ? ಪರ್ಮಿಟ್ ಏನಾದ್ರು ಮಾಡಿಸಿದ್ದೀರಾ? FC ಏನಾದ್ರು ಮಾಡಿಸಿದ್ದೀರಾ? ಇಲ್ಲ ಏನಾದ್ರು ಮೀಟ್ರ್ ಪಾಸಿಂಗ್ ಅಂತ ನಿಮ್ಗೆ ಏನಾದ್ರು ಇದೆಯಾ ಸ್ನೇಹಿತರೆ? ಇದರಲ್ಲಿ ಏನೋ ಒಂದು ಫಾಲೋ ಮಾಡ್ತಾ ಇಲ್ಲ ಅನ್ನೋದು ದಯವಿಟ್ಟು ನಮಗೆ ತಿಳಿಸ್ಕೊಡಿ. ಇಲ್ಲಿ ಪ್ರತಿಯೊಬ್ಬರು ಮಾಡುವಂಥದ್ದು ದೇವರು ಕೊಟ್ಟ ಈ ಹೊಟ್ಟೆ ಇದೆಯಲ್ಲ, ಈ ಹೊಟ್ಟೆ ತುಂಬಿಸೋಕ್ಕೋಸ್ಕರ ಹಾಗೂ ನಮ್ಮ ಜೀವನ ನಡ್ಸೋಕ್ಕೋಸ್ಕರ ಅಲ್ವಾ ಸ್ನೇಹಿತರೆ? ನೀವಾದರೂ ಅಷ್ಟೇ, ನಾವಾದರೂ ಅಷ್ಟೇ, ಆಟೋ ಚಾಲಕರಾದರೂ ಅಷ್ಟೇ, ಬೈಕ್ ಟ್ಯಾಕ್ಸಿ ಚಾಲಕರಾದರೂ ಅಷ್ಟೇ. ನಾನು ಹೇಳ್ತಾ ಇರೋದು ಏನು ಅಂತಂದರೆ, ಒಂದು ಕಾನೂನು ಚೌಕಟ್ಟಲ್ಲಿ ನಮ್ಮ ಏನು RTOದವರು ನಮಗೆ ನಿರ್ಬಂಧನೆ ಇದೆ, ಆ ನಿರ್ಬಂಧನೆ ನಾವು ಫಾಲೋ ಮಾಡಿಕೊಂಡು ನಾವು ಹೋಗ್ತಾ ಇರೋದ್ರಿಂದ ನೀವೇನು ಮಾಡ್ತಾ ಇದ್ದೀರಾ, ನೀವು ಅದರಲ್ಲಿ ಯಾವುದು ಫಾಲೋ ಮಾಡ್ತಾ ಅನ್ನೋದನ್ನ ನಮಗೆ ತಿಳಿಸ್ಕೊಡಿ, ದಯವಿಟ್ಟು ತಿಳಿಸ್ಕೊಡಿ. ಅರ್ಥ ಆಯ್ತಾ? ಮೊದಲು ಮುಖ್ಯವಾಗಿ ಏನಪ್ಪ ಅಂತಂದರೆ, ಬೈಕ್ ಟ್ಯಾಕ್ಸಿ ಅಂತ ಇದೆ, ಅದರಲ್ಲಿ 2 ವಿಧ ಇದೆ. ಒಂದು ಆಕ್ಸ್ಲೇಟ್ರು, ಒಂದು ಗೇರ್ ಗಾಡಿ ಅಂತಿದೆ. ಇದರಲ್ಲಿ ಯಾವುದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ? ಹಯಾಬುಸಾ, ಅಪಾಚಿ, ಇನ್ನು ದೊಡ್ಡ ದೊಡ್ಡ ಪಲ್ಸರು, ದೊಡ್ಡ ದೊಡ್ಡ ಗಾಡಿಗಳಿದೆ. ಅದರಲ್ಲಿ ಒಬ್ಬ ಕುತ್ಕೊಂಡು ಓಡಿಸೋದೇ ಕಷ್ಟ ಇದೆ, ಅದರಲ್ಲಿ ಇಬ್ಬರು ಕೂತ್ಕೊಂಡು ಹೋಗ್ತೀರಾ. ಅದರಲ್ಲಿ ಯಾವ ಸೇಫ್ಟಿ ಇದೆ, ಏನು ಸೇಫ್ಟಿ ಮೆಜರ್ ಇದೆ, ನೀವು ಅದನ್ನು ಅರ್ಥ ಮಾಡಿಸುವಂಥ ಪ್ರಯತ್ನ ನಮಗೂ ಮಾಡಿ ಸ್ನೇಹಿತರೆ. ಪ್ರತಿಯೊಬ್ಬ ಗಾಡೀಲಿ, ಆ ಬೈಕ್ ಟ್ಯಾಕ್ಸಿಲಿ 2 ಮಿರರ್ ಇರಲೇಬೇಕು. ಸ್ಟೈಲ್ಗೆ ಮಿರರ್ನ ಕಿತ್ತಾಕ್ಬಿಟ್ಟು ಹೆಂಗ್ ಬೇಕಂಗೆ ಸೊಯ್ಯ ಪಯ್ಯ ಅಂತ ಸಂಧಿ ಪಂದಿಲೆ ನುಗ್ಗಿಸ್ಕೊಂಡು ಹೋಗ್ತೀರಾ. ಅದ್ರಲ್ಲಿ ನಿಮ್ಗೆ ಏನು ಸೇಫ್ಟಿ ಇದೆ? 2 ನಿಮಿಷ ನೀವು ಫಾಸ್ಟಾಗಿ ಹೋಗ್ಬೋದು. ಅದೇ 2 ನಿಮಿಷ ನಿಧಾನಕ್ಕೆ ಹೋದರೆ ಹಿಂದೆ ಬರೋನ್ಗೂ ಸೇಫ್ಟಿ, ನಿಮಗೂ ಸೇಫ್ಟಿ. ಒಂದೇ ಒಂಚೂರು ಟಚ್ ಆಗಿ ಬಿದ್ದರೆ ನೀವು ಬೀಳ್ತೀರ, ನಿಮ್ಮ ಹಿಂದೆ ಇರೋಂಥ ಗ್ರಾಹಕರು ಬೀಳ್ತಾರೆ, ಇಬ್ಬರಿಗೂ ತೊಂದರೆ ಅಲ್ವಾ? ನೀವು ಮಿರರ್ ಏನಕ್ಕೆ ಇರುತ್ತೆ ಅನ್ನೋದು ನೀವು ಅರ್ಥ ಮಾಡ್ಕೊಂಡಿದ್ರೆ, ಹಿಂದೆ ಗಾಡಿ ಸ್ಪೀಡಾಗಿ ಬರ್ತಾ ಇದೆಯಾ, ನಿಧಾನಕ್ಕೆ ಬರ್ತಾ ಇದೆಯಾ, ನಾನು ರೈಟ್ ತೊಗೊಬೋದಾ ಲೆಫ್ಟ್ ತೊಗೊಬೋದಾ ಅಂತ ಹಿಂದೆ ಮಿರರ್ ನೋಡ್ಕೊಂಡಲ್ವೇನ್ರಿ ನಾವು ರೈಟ್ ಲೆಫ್ಟ್ ತೊಗೊಳೋದು. ನೀವು ಮಿರರ್ ಹಾಕ್ಸಿಲ್ಲ, ಸ್ಟೈಲ್ಗೆ ನೀವು ಹೆಂಗ್ ಬೇಕಂಗೆ ಓಡಿಸ್ಕೊಂಡು ಹೋಗ್ಬಿಟ್ರೆ, ಹೆಂಗ್ ಬೇಕಂಗೆ ನುಕ್ಕೊಂಡು ಹೋಗ್ಬಿಟ್ರೆ, ಅಕ್ಕಪಕ್ಕ ಬರೋ ಗಾಡಿಗಳಿಗೆ ನೀವು ಕ್ಯಾರೆ ಮಾಡಲ್ಲ, ಅಯ್ಯ ಸೊಯ್ ಸೊಯ್ ಅಂತ ಓಡಿಸ್ತೀರ. ನಾವು ಬೇಡ ಅಂತಲ್ಲಪ್ಪ, ಓಡ್ಸಪ್ಪ. ನಿಮಗೂ ಮಕ್ಕಳು ಮನೆ ಮಠ ಎಲ್ಲ ಇದೆ. ನೀವು ಬಂದಿರೋದೇನಕ್ಕೆ ಕೇಳಿ ಜೀವನ ಮಾಡೋದಕ್ಕೆ, ದುಡಿಮೆ ಮಾಡೋದಕ್ಕೆ. 2 ಸೆಕೆಂಡ್ ನಿಧಾನಕ್ಕೆ ಹೋಗ್ರಿ, ಏನ್ರಿ ಆಗುತ್ತೆ? ಮಿರರ್ ಹಾಕ್ಸ್ಕೊಳ್ರಿ. ನೀವು RTOದವ್ರು ಏನು ಕೊಟ್ಟಿದ್ದಾರೆ ಅದನ್ನ ಫಾಲೋ ಮಾಡ್ಕೊಂಡು ಹೋಗಿ. ನೀವು ಏನು ಫಾಲೋ ಮಾಡ್ತಾ ಇದ್ದೀರಾ ಅಲ್ವಾ? ಈ ಗೋಲ್ಗೋಸ್ಕರನೇ ಈ ಯಾವ ನೀವು ಫಾಲೋ ಮಾಡ್ತಾ ಇಲ್ಲ. ವೈಟ್ ಬೋರ್ಡಲ್ಲಿ ನೀವು ಗಾಡಿ ಓಡಿಸ್ತಾ ಇದ್ದೀರಾ, ನಾವು ಇಷ್ಟೆಲ್ಲ ಫಾಲೋ ಮಾಡ್ತಾ ಇದ್ದೀವಿ, ನೀವು ಸಡನ್ನಾಗಿ ಹಿಂಗೆ ಬಿಟ್ಬಿಟ್ಟು ನಾವು ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಾ ಅಂತ ನಮ್ಮ ಆಟೋ ಡ್ರೈವರ್ಸು ಸಂಕಟ. ಅರ್ಥ ಆಯ್ತಾ ನಿಮ್ಗೆ? ಈಗ ಹೇಳಿ, ನಮ್ಮ ಆಟೋ ಡ್ರೈವರ್ಸು ಏನು ತಪ್ಪಿದೆ? ನಾವು ಇಷ್ಟೆಲ್ಲ ಫಾಲೋ ಮಾಡ್ತಾ ಇದೀವಿ, ನಮಗೆಲ್ಲ ಪರ್ಮಿಟ್ ಆಗ್ತಾ ಇದ್ರೆ, ಟ್ಯಾಕ್ಸ್ ಹಾಕಟ್ ಎಲ್ಲ ಥರನೂ ನಮ್ಮ ತಲೆ ಮೇಲೆ ಬೀಳ್ತಾ ಇತ್ತಲ್ಲ, ನಮ್ಗೆ ನಾವೇನು ತಪ್ಪು ಮಾಡಿದ್ದೀವಿ ಏನಂತ ನಮ್ಮ ಆಟೋ ಡ್ರೈವರ್ಸ್ ಕೇಳ್ತಾ ಇರೋದು. ಏನು ತಪ್ಪಿದೆ ದಯವಿಟ್ಟು ನೀವು ತಿಳಿಸ್ಕೊಡ್ಬೇಕು. ಇಷ್ಟೇ ನಮ್ಮ ಆಟೋ ಡ್ರೈವರ್ಸ್ ಕೇಳ್ತಾ ಇರೋದು. ಇಷ್ಟೆಲ್ಲ ನಮ್ಮ ತಲೆ ಮೇಲೆ ಹೇರಿದ್ದೀರಲ್ಲ, ನಾವೇನು ತಪ್ಪು ಮಾಡಿದ್ದೀವಿ, ನಮ್ಗೆ ಯಾಕೆ ಈ ಥರ ನೀವು ಸರ್ಕಾರದಿಂದ ಮೋಸ ಮಾಡ್ತಾ ಇದ್ದೀರಾ? ಪ್ರತಿಯೊಂದು ನಮ್ಮ ಟ್ಯಾಕ್ಸು ಪ್ರತಿಯೊಂದು ನಮ್ಮ ಮೇಲೆ ಹೇರ್ತಾ ಇದ್ದೀರಾ. ನಾವು ಏನೇ ಒಂದು ಕಷ್ಟ ಬಂದ್ರೂ ಫಸ್ಟು ಆಟೋ ಡ್ರೈವರ್ ನಿಂತಿರ್ತಾರೆ. ಯಾವುದೇ ಒಂದು ಹೆರಿಗೆ ಆಗುವಂಥ ಗರ್ಭಿಣಿ ಪೇಷಂಟ್ನ ಕರ್ಕೊಂಡು ಹೋಗ್ಬೇಕಂದ್ರೆ ಉಚಿತವಾಗಿ ಬಿಡ್ತಾರೆ. ಎಲ್ಲೇ ಒಂದು ರಕ್ತ ಕೊಡಬೇಕು ಅಂದರೆ ಫಾಸ್ಟಾಗಿ ಓಡೋಗಿ ಕೊಡ್ತಾರೆ. ಇಂಥ ಸಮಾಜ ಸೇವೆ, ಸಮಾಜಮುಖಿ ಕೆಲಸ ಮಾಡೋ ಅಂಥ ನಮ್ಮ ಆಟೋ ಡ್ರೈವರ್ಸು ಏನು ತಪ್ಪು ಮಾಡಿದ್ದಾರೆ ಅನ್ನೋದನ್ನ ದಯವಿಟ್ಟು ನಮಗೆ ತಿಳಿಸ್ಕೊಡಿ. ಒಂದು ಸಮಾಜಮುಖಿ ಕೆಲಸ ಮಾಡಬೇಕು ಅಂದ್ರೆ ಆಟೋ ಡ್ರೈವರ್ಸ್ ಬೇಕು. ಎಲ್ಲೇ ಒಂದು ಆಕ್ಸಿಡೆಂಟ್ ಆಯಿತು ಅಂದರೆ ಫಸ್ಟು ಆಟೋದವ್ರು ನಿಂತಿರ್ತಾರೆ. ಯಾರಿಗೆ ಒಬ್ರು ರಕ್ತ ಕೊಡಬೇಕು ಅಂದರೆ ತಗೊಂಡೋಗಿ ಅಲ್ಲಿ ರಕ್ತ ಕೊಡ್ತಾರೆ. ಯಾವುದೇ ಒಂದು ಗರ್ಭಿಣಿ ಹೆಂಗಸನ್ನ ಉಚಿತವಾಗಿ ಕರ್ಕೊಂಡೋಗಿ ಬಿಡ್ತಾರೆ. ಇಂತೆಲ್ಲ ಸಮಾಜಮುಖಿ ಕೆಲಸ ಮಾಡೋದಕ್ಕೆ ಆಟೋ ಡ್ರೈವರ್ಸ್ ಬೇಕು. ಇವೆಲ್ಲ ಪ್ರಾಬ್ಲಮ್ಗಳು, ಏನೇ ಒಂದು ತೊಂದರೆಗಳು ಅನುಭವಿಸೋಕೆ ಆಟೋ ಡ್ರೈವರ್ಗಳು ಬೇಕು. ಇನ್ನು ಯಾವ್ಯಾವ ಥರ ತೊಂದರೆಗಳಿದ್ರು ತಂದು ನಮ್ಮ ತಲೆ ಮೇಲೆ ಹಾಕ್ಬಿಡಿ, ನಾವು ಅನುಭವಿಸ್ತೀವಿ. ಯಾತಕ್ಕೋಸ್ಕರ ನಿಮ್ಗೆ ಇದೆಲ್ಲ ಅರ್ಥ ಆಗ್ತಲ್ವಾ? ಸರ್ಕಾರ ಏನು ಕಣ್ಮುಚ್ಕೊಂಡು ಕೂತಿದ್ಯಾ? ನಮ್ಮ RTO ಅಧಿಕಾರಿಗಳು ಇವೆಲ್ಲ ಅರ್ಥ ಆಗಲ್ವಾ? ನೋಡಿ, ಬೈಕ್ ಟ್ಯಾಕ್ಸಿ ಮಾಡಬೇಡಿ ಅಂತ ನಾನು ಹೇಳ್ತಲ್ಲ. ಪ್ರತಿಯೊಬ್ಬರು ಹೊಟ್ಟೆ ಜೀವನ, ಹೊಟ್ಟೆ ಪಾಡಿಗೋಸ್ಕರ ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಮಾಡೋವಂಥದ್ದು. ಬಟ್ ಏನಕ್ಕೆ ಅದ್ರ ರೂಲ್ಸ್ ಇದೆ, ನಾವು ಫಾಲೋ ಮಾಡ್ತಾರೋ ರೂಲ್ಸ್ ಅವರು ಫಾಲೋ ಮಾಡಲಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ಸೇಫ್ಟಿ ಇದೆಯಾ? ನಿರ್ದಿಷ್ಟವಾಗಿ ಇಂಥದೇ ಬೈಕಲ್ಲಿ, ಇಂಥದೇ ಸ್ಕೂಟಿಯಲ್ಲಾಗಲಿ, ಎಕ್ಸ್ಲೇಟರ್ ಗಾಡಿಯಲ್ಲಾಗಲಿ ನೀವು ಬೈಕ್ ಟ್ಯಾಕ್ಸಿ ಮಾಡ್ಬೋದು ಅಂತ ನೀವೇನಾದ್ರು ಪರ್ಮಿಷನ್ ಕೊಟ್ಟಿದ್ದೀರಾ? ಯಾವುದೇ ಥರದ ಪರ್ಮಿಷನ್ ಇಲ್ದೇ, ಯಾವುದೇ ಥರದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇಲ್ದೇ ಇಷ್ಟ ಬಂದಂಗೆ ನಿಮ್ಮ ಪಾಡು ನೀವು ಮಾಡಿಬಿಟ್ರೆ ಇಲ್ಲಿ ಕೇಳೋಕ್ಕೆ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ? ಏನ್ರಿ, ಒಂದೇ ಒಂದು ಆಟೋ ಡ್ರೈವರ್ ಒಂದು ಪ್ರಶ್ನೆ ಮಾಡ್ತಂದ್ರೆ ಅಲ್ಲೋಗಿ ಯಾಕಪ್ಪ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದೀಯಾ, ಇದೆಲ್ಲ ಮಾಡ್ತಾ ಇದೀವಿ ಅಂದರೆ ಅರ್ಥ ಮಾಡ್ಕೊಳ್ಳೋ ಅಷ್ಟು ಪೇಷನ್ಸ್ ಇಲ್ವಾ? ನೋಡಪ್ಪ, ನಾವು ಪ್ರತಿಯೊಬ್ಬರಿಗೂ ಹೇಳೋವಂಥದ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ನಮ್ಗೆ ಯಾವುದೇ ಥರ ದುಶ್ಮನ್ ಇಲ್ಲ, ನಾವೇನೋ ನೀವು ವಿರೋಧಿಗಳಲ್ಲ. ನೀವು ಹೊಟ್ಟೆ ಪಾಡಿಗೆ ಮಾಡ್ತಾ ಇರೋದು, ನಾವು ಹೊಟ್ಟೆ ಪಾಡಿಗೆ ಮಾಡ್ತಾ ಇರೋದು. ನಾವು ಯಾವುದೇ ಥರದ ಗೌರ್ಮೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡ್ತಾ ಇದೀವಿ. ನೀವು ಅದೇ ಥರ ಫಾಲೋ ಮಾಡಿಕೊಂಡು ನೀವು ಮಾಡಿ. ನೋಡಿ, ನಮಗೂ ನಿಮಗೂ ಜಗಳ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾರೆ. ಇಷ್ಟು ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಇದ್ರ ಮೇಲೆ ಭಗವಂತ, ಮೇಲಿರೋ ಭಗವಂತ ನೋಡ್ಕೊತಾನೆ. ನ್ಯಾಯ, ಧರ್ಮ, ನ್ಯಾಯ, ನೀತಿ, ಸತ್ಯತೆ ಅದನ್ನು ಜನಗಳು ನೋಡ್ತಾ ಇದ್ದಾರೆ, ಜನಗಳು ಅರ್ಥ ಮಾಡ್ಕೊತಾರೆ. ಈ ವಿಡಿಯೋ ಮಾಡಿರೋ ಉದ್ದೇಶ ಇಷ್ಟೇ. ನಾನು ಯಾರನ್ನೂ ಇಲ್ಲಿ ಸಮರ್ಥನೆ ಮಾಡ್ಕೋತಾ ಇಲ್ಲ. ಬೈಕ್ ಟ್ಯಾಕ್ಸಿಗಳನ್ನ ನಾವೇನಾದ್ರು ಕೀಳಾಗಿ ನೋಡ್ತಾ ಇಲ್ಲ. ನಮ್ಮ ಆಟೋ ಡ್ರೈವರ್ನೇನು ನಾವು ಸಮರ್ಥನೆ ಮಾಡ್ಕೋತಾ ಇಲ್ಲ. ಪ್ರತಿಯೊಬ್ಬರು ಒಂದೇ. ಇಲ್ಲಿ ಸರ್ವ ಜನ ಸುಖಿನೋ ಭವತ್ತು ಅಂತ ನಾನು ಹೇಳುವಂಥದ್ದು. ನನಗೆ ಇಲ್ಲಿ ಸರ್ವರಿಗೂ ಒಂದೇ ಧರ್ಮ, ಒಂದೇ ನ್ಯಾಯ, ಒಂದೇ ನೀತಿ, ಪ್ರತಿಯೊಬ್ಬರಿಗೂ ಒಂದೇ ರೀತಿ ಇರಬೇಕು ನ್ಯಾಯ ಅಂತ ನಾನು ಕೇಳೋವಂಥದ್ದು. ಇದನ್ನು ದಯವಿಟ್ಟು ಶೇರ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.